ಅದೇ ಇದು ರೆಗ್ಯುಲರ್ ಸಿನಿಮಾ ಅಲ್ಲ, ಬಟ್ ಈಗ ಬರ್ತಾ ಇರೋ ಟ್ರೆಂಡಿಗೆ ತಕ್ಕಂಗೆ ಇರುತ್ತಾ?
ಹೌದು,
ಅಂದ್ರೆ ಇವಾಗೆಲ್ಲ ಫೈಟು ಡ್ಯಾನ್ಸು ಎಲ್ಲ ಬಿಟ್ಟು ಬೇರೆ ತರ ಟ್ರೈ ಮಾಡ್ಬೇಕಂತ ಎಲ್ಲ ಟ್ರೈ ಮಾಡ್ತಾ ಇದಾರೆ. ಅದೇ ದಾರಿಲಿ ನೀವು ಹೋಗ್ತಾ ಇದ್ದೀರಾ ಹಿಂಗೆ?
ಖಂಡಿತ ಸರ್. ನಾನು ಚೂಸ್ ಮಾಡ್ತಾ ಇರೋದು ಒಂದು ಹೀರೋ ಆಗಿ ಸಿನಿಮಾ ಚೂಸ್ ಮಾಡೋದಕ್ಕಿಂತ ಒಂದು ಆರ್ಟಿಸ್ಟ್ ಆಗಿ ಸಿನಿಮಾ ಚೂಸ್ ಮಾಡ್ತಾ ಇದೀನಿ.
ಹ್ಮ್
ನನಗೆ ಪರ್ಫಾರ್ಮೆನ್ಸ್ಗೆ ಜಾಗ ಇರಬೇಕು ಮತ್ತೆ ಸಿನಿಮಾ ಕಂಟೆಂಟ್ ಇರಬೇಕು. ಈಗಿನ ಸಿನಿಮಾಗಳು ಹೇಗಾಗಿದೆ ನಿಮ್ಗೆ ಗೊತ್ತಿರ್ಬೋದು. ಗಾಂಧಿನಗರದಲ್ಲಿ ಸಾವಿರ ಸಿನಿಮಾ ಬರ್ತಿದೆ. ನಾನು ಹೊಸಬನೇ, ನನ್ನಂತ ಹೊಸಬರು ಸಿನಿಮಾ ತುಂಬಾ ಬರ್ತಿದೆ ಬರ್ತಿದೆ, ಹಾಗೆ ಹೋಗ್ತಿದೆ. ಬಟ್ ಪಾಪ ಅವ್ರದ್ದು ಎಫರ್ಟ್ಸ್ ಇಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಹೋಗೋ ದಾರಿ ಕರೆಕ್ಟ್ ಆಗಿರ್ಬೇಕು. ನಮ್ಮನ್ನ ದಾರಿ ಯಾರು ಲೀಡ್ ಮಾಡ್ತಾರೋ ಅದು ತುಂಬಾ ಚೆನ್ನಾಗಿದ್ರೆ ಒಂದೊಳ್ಳೆ ಸಿನಿಮಾ ಆಗುತ್ತೆ, ಒಂದೊಳ್ಳೆ ಔಟ್ಪುಟ್ ಬರುತ್ತೆ.
ಹ್ಮ್ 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 ಸೊ ಸರ್ ಬಂದು director pc Shekar sir, ನಮಸ್ಕಾರ ಸರ್. ಹಾಯ್ ಸರ್, ಬನ್ನಿ ಸರ್, ಜಾಯಿನ್ ಆಗಿ ಹೆಂಗೆ
ಹಾಯ್ ಸರ್, ಬನ್ನಿ ಸರ್, ನಿಮ್ಗೊಂದು ಪೆಗ್ ಹಾಕ್ಸೋಣ ಬನ್ನಿ ಸರ್. ಸರ್ಗೊಂದು ಪೆಗ್ ಹಾಕ್ಸೋಣ ಇರಿ, ಏನೂ ಆಗಲ್ಲ ಸರ್, ಸ್ವಲ್ಪ ತಗೊಳ್ಳಿ. ಇವಾಗಲೂ ತೋರಿಸ್ತೀನಿ ವೋಟ್ಕಲ್, ಆಮೇಲೆ ಕರ್ಕೊಂಬಂದು ನಮ್ ಡೈರೆಕ್ಟರ್ಗೆ ವೋಟ್ಕಾ ಕೊಡಿಸ್ಬಿಟ್ರು ಅಂದ್ಬೇಡಿ ದಯವಿಟ್ಟು, ನಾನು ಅಂತವನಲ್ಲ.
ಓಕೆ,
ಬೇರೆ ಜ್ಯೂಸ್ ಮಾತ್ರ ಸರ್, ಬೇರೆ ಏನು ಕೊಡ್ತಿಲ್ಲ, ಯಾಕಂದ್ರೆ ನಾವು ತಗೋತಿದೀವಿ.
ಹೆಂಗ್ ಮಾಡ್ಕೊಟ್ಟಿದ್ದಾರೆ?
ಚೆನ್ನಾಗಿ ಮಾಡಿ.
ಚೆನ್ನಾಗಿದೆ.
ಜ್ಯೂಸನ್ನ ಹಾಕ್ಬಿಟ್ಟು ಬರೀ ಉಪ್ಪು ಸೈಡಲ್ಲಿ ಇಟ್ಟಿದ್ದಾರೆ ಅಷ್ಟೇ.
ಇಲ್ಲ, ಅದಕ್ಕೊಂದು ಮಿಕ್ಸಿಂಗ್ ಇತ್ತು, ನೀವು ನೋಡಿಲ್ಲ ಅಷ್ಟೇ ಸರ್, ಲೇಟಾಗಿ ಬಂದ್ರಿ. ಬೇರೆ ಏನು ಮಿಕ್ಸಿಂಗ್ ಆಗಿಲ್ಲ ಸರ್, ಎಲ್ಲ ಮಿಕ್ಸ್ ಆಗಿರೋ ಪ್ರಾಡಕ್ಟ್ ಇಲ್ಲ ಇದೆ, ಏನು ಮಿಕ್ಸ್ ಆಗಿಲ್ಲ ಸರ್, ನಿಜವಾಗ್ಲೂ ನಿಜವಾಗ್ಲೂ ಏನು ಮಿಕ್ಸ್ ಆಗಿಲ್ಲ, ಜಸ್ಟ್ ಸೋಡಾ ಜ್ಯೂಸ್ ಅಷ್ಟೇ. ಹಾಂ ಸರ್.
ಸರ್, ಅದೇ ನಾನು ಹೇಳ್ತಾ ಇದ್ದೆ ಅವ್ರಿಗೂ, pc Shekar sir ಎಲ್ಲ ಜನರನ್ನು ಟ್ರೈ ಮಾಡಿ ಯಾವುದೇ ಒಂದಕ್ಕೆ ಸ್ಟಿಕ್ ಆನ್ ಆಗಿಲ್ಲ, ಅದು ಖುಷಿ ಪಡೋ ವಿಷಯ. ರಿಸಲ್ಟ್ ಏನಾದ್ರೂ ಆಗಿರ್ಲಿ, ಒಂದಕ್ಕೆ ಫಿಕ್ಸ್ ಆಗಿಲ್ಲ ಅನ್ನೋ ಥರ. ಸೊ ಇಲ್ಲಿ ಯಾವ್ದನ್ನ ಟ್ರೈ ಮಾಡಿದಾರೆ ಸರ್ ನೀವು ಹೊಸದಂತ ಏನು ಅನ್ನಿಸ್ತು ನಿಮಗೆ ಇಲ್ಲಿ ಟ್ರೈ ಮಾಡಿರೋದು?
ಇದರಲ್ಲಿ ಬೆಸ್ಟ್ ಪಾರ್ಟ್ ಅಂತ ಮೈಕ್ ಇಲ್ಲ. ಓಕೆ, ಇದರಲ್ಲಿ ಬೆಸ್ಟ್ ಪಾರ್ಟ್ ಏನಂತ ಹೇಳಿದ್ರೆ technicality in sense in terms of writing ಅಲ್ಲಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಈ ಸ್ಕ್ರೀನ್ ಪ್ಲೇಯಲ್ಲಿ ಡಿಫ್ರೆಂಟ್ ಫಾರ್ಮ್ಯಾಟ್ಸ್ ಇದೆ ಆ್ಯಕ್ಚುಲಿ.
ಹ್ಮ್
ಅದರಲ್ಲಿ ರೋಶಮಾನ್ ಎಫೆಕ್ಟ್ ಅಂತ ಒಂದು ಪ್ಯಾಟರ್ನ್ ಅಕಿರಾ ಕುರೋಸಾವಾ ಅವರು ಫಸ್ಟ್ ಫಸ್ಟ್ ಮಾಡಿದ್ದು actually.
ಹ್ಮ್
So point of view ಅಲ್ಲಿ ಒಂದು ಕಥೆನ ಹೇಳೋದು.
ಹ್ಮ್
ಸೊ ಒಂದೇ ಕಥೆನ ನೀವು ನೋಡಿದಾಗ ಅದರ ಕತೆ ಬೇರೆ ಇರುತ್ತೆ, ನಾನು ನೋಡಿದಾಗ ಬೇರೆ ಇರುತ್ತೆ. ಸೊ ಈ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಡಿಫ್ರೆನ್ಸ್ ಇರೋ ಪ್ಯಾಟರ್ನ್ ಕತೆ ಸ್ಕ್ರೀನ್ ಪ್ಲೇ ಸ್ಟ್ರಕ್ಚರ್ನ ಈ ಸಿನಿಮಾದಲ್ಲಿ ಅಟೆಂಪ್ಟ್ ಮಾಡಿದ್ದೀವಿ.
ಓಕೆ. ಹ್ಮ್ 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 ಹ್ಮ್
So first of all once ನಿಮ್ಮ ಸ್ಕ್ರಿಪ್ಟಲ್ಲೇ ಒಂದು ಬೇಸಾಗಿ ಡಿಫ್ರೆಂಟಾಗಿ ಬಂದುಬಿಟ್ರೆ ಇಡೀ ಸಿನಿಮಾದ ಐಡಿಯಾ ಎಲ್ಲನೂ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಸಿನಿಮಾ ನಾನು ಮಾಡಿರೋ ಕೆರಿಯರಲ್ಲೇ one of the different cinema ಅಂತ ಹೇಳ್ಬೋದು.
ಓ, ಅಂದ್ರೆ ಪಾಯಿಂಟ್ ಆಫ್ ವ್ಯೂ ಅಂದ್ರೆ ಯಾವ ತರ? ಅಂದ್ರೆ ಕ್ಯಾರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಇಂದ ಕತೆ ಹೇಳ್ತೀರಾ ಅಥವಾ ಯಾವ ತರ ಅದು?
ಇಲ್ಲ, ಹಂಗಿಲ್ಲ, ಒಂದು ಯಾವುದೋ ಒಂದು ಇನ್ಸಿಡೆಂಟ್ ನಡೆಯುತ್ತೆ ಅಂತ ಇದ್ದರೆ ಆ ಇನ್ಸಿಡೆಂಟ್ನ ನೀವು ಹೇಳಿದಾಗ ಕತೆ ಹೆಂಗೆ ಬರುತ್ತೆ, ನಾನು ಹೇಳಿದಾಗ ಹೆಂಗಿರುತ್ತೆ, ಇವ್ರು ಹೇಳಿದಾಗ ಹೆಂಗಿರುತ್ತೆ.
ಹ್ಮ್ ಹ್ಮ್
ಇವರು ಒಂದು 5 ನಿಮಿಷ ಲೇಟಾಗಿ ಬಂದಿರ್ಬೋದು, ನಾನು ಒಂದು 3 ನಿಮಿಷ ಲೇಟಾಗಿ ಬಂದಿರ್ಬೋದು. ಸೊ ಇದರಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಚೇಂಜ್ ಆಗುತ್ತೆ.
ಹ್ಮ್ ಹೌದು.
ಈ ಥರದ್ದು ಒಂದು ಚೇಂಜಸ್ನ ನಾವು ಫಿಲ್ಮಾಗಿ ಕನ್ವರ್ಟ್ ಮಾಡಿದ್ದೀವಿ, ಅದರ ಕಥೆಯಾಗಿ ಕನ್ವರ್ಟ್ ಮಾಡಿದ್ವಿ. ಅದು ಈ ಸಿನಿಮಾದ ಹೈಯೆಸ್ಟ್ ಪಾಯಿಂಟ್ ಅಂತ ನಾನು ಅನಿಸುತ್ತೆ.
ಅನ್ಸುತ್ತೆ.
ಅಂದ್ರೆ ಅಲ್ಲಿ ತುಂಬಾ ಅಂದ್ರೆ ಒಂದ್ ಎರಡು ಮೂರು ಪಾಯಿಂಟ್ ಆಫ್ ವ್ಯೂ ಕಥೆನೂ ಅಲ್ಲಿ ನರೇಷನ್ ಇರುತ್ತೆ ಸಿನಿಮಾದಲ್ಲಿ, ಅದೇ ತರ.
ಹೌದು ಹೌದು ಹೌದು.
ಓಕೆ.
ಇಲ್ಲ, ಹಂಗಂದ್ರೆ ಒಂದು ಕತೆ ಇರುತ್ತೆ,
ಹ್ಮ್
ಅದರಲ್ಲಿ ಫಾರ್ ಎಕ್ಸಾಂಪಲ್ ಯಾವುದೋ 1 3 5 7 ಪಾಯಿಂಟ್ಸ್ನ ಹೇಳಿದ್ರೆ, ಎರಡನೇವ್ರು ಹೇಳಿದಾಗ 2 4 ಅಂತ ಬರ್ಬೋದು.
ಹ್ಮ್ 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 ಹ್ಮ್
ಸೊ ಓ ಇದು ಹಿಂಗಾಯ್ತಾ, ಓ ಇದಕ್ಕೋಸ್ಕರ ಇವ್ರು ಬಂದಿದ್ರಾ, ಓ ಡೋರ್ ಎಂಟ್ರ್ ಆಗಿದ್ದು ಇದಕ್ಕ ಅಂತ ಈ ಥರದ್ದು ಏನೇನೋ ಕ್ಯೂರಿಯಾಸಿಟಿ ಹೋಲ್ಡ್ ಮಾಡ್ತಾ ಹೋಗ್ತೀವಿ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅದು ಟಿಲ್ ಲಾಸ್ಟ್ ಶಾರ್ಟ್ವರೆಗೂ ಇದೆ.
ಓಕೆ ಓಕೆ ಅದೇ ಸರ್, ಅಂದ್ರೆ ಸ್ಟಾರ್ಗಳ ಜೊತೆ ವರ್ಕ್ ಮಾಡಿದ್ರಿ, ಗಣೇಶ್ ಸರ್ ಜೊತೆ ಎಲ್ಲ ವರ್ಕ್ ಮಾಡಿದ್ರಿ. ಇವರು ನಕುಲ್ ಅವ್ರ ಜೊತೆ ವರ್ಕ್ ಮಾಡಿದ್ರೆ ಹೆಂಗಿತ್ತು ಆಕ್ಚುಲಿ?
ಇಲ್ಲ, ಸಿನಿಮಾ ನನ್ನ ಪ್ರಕಾರ ಫಸ್ಟು ಹೈಯೆಸ್ಟ್ ಕ್ರಿಯೇಟಿವ್ ಅನ್ನೋದು ರೈಟಿಂಗ್,
ರೈಟಿಂಗ್, ಹೌದು.
ಎರಡನೇದು ಫಿಲ್ಮ್ ಮೇಕಿಂಗ್, ಮೂರನೇದು ಆರ್ಟಿಸ್ಟ್ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಎರಡು ಸ್ಟ್ರಾಂಗಾಗಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ದೊಡ್ಡ ಸ್ಟಾರು ಚಿಕ್ಕ ಸ್ಟಾರು ಅಂತ ನಾನು ಯಾವತ್ತೂ ಕ್ಯಾಟಗರೈಸ್ ಮಾಡಲ್ಲ.
ಹ್ಮ್
ಹೆಸರು ಮಾಡಿದವರು, ಹೆಸರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋರು ಅಷ್ಟೇ.
ಸ್ಟಾರ್ಟ್, ಹೌದೌದು.
ಆ ಥರ ನಾವು ಕ್ಯಾಟಗರೈಸ್ ಮಾಡಿದಾಗ ನಕುಲ್ ಯಾವುದೇ ರೀತಿಯಲ್ಲಿ ಕಮ್ಮಿ ಇಲ್ಲ.
ಹ್ಮ್ ಹ್ಮ್
ವೆರಿ ಶಾರ್ಟ್ಲಿ ಅವರ ಸಿನಿಮಾಗಳು ಬೇರೆ ಬೇರೆ ಸ್ಟೈಲಲ್ಲಿ ಬರುತ್ತೆ ಅಂತ ನನಗೆ ಡೆಫಿನೆಟಾಗಿ ನಂಬಿಕೆ ಇದೆ.
ಹ್ಮ್
ಯಾಕಂದರೆ ಅವ್ರ ಜೊತೆ ವರ್ಕ್ ಮಾಡಿರೋದ್ರಿಂದ, ಅವರ ಡೆಡಿಕೇಶನ್, ಪ್ಯಾಷನ್ ಸಿನಿಮಾಗಿರೋದು ಡೆಫಿನೆಟಾಗಿ ಸಿನಿಮಾದಲ್ಲಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ವೇ ಟು ಗೋ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದು ಜಸ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ ಅಷ್ಟೇ, ಅಲ್ಲೇ ಇದೆ.
ಹ್ಮ್ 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 ಪರ್ಫಾರ್ಮೆನ್ಸ್ ವೈಸು ಹೆಂಗ ಅನಿಸ್ತು ನಿಮ್ಗೆ ಅವ್ರ ಪರ್ಫಾರ್ಮೆನ್ಸ್ ಎಲ್ಲ? ಈ ಸಿನಿಮಾದಲ್ಲಿ ನೋಡಿದ್ರೆ ತುಂಬಾ ಒಂದು ಪರ್ಫಾರ್ಮೆನ್ಸ್ ಕೇಳುತ್ತೆ ಅಂತ ಅನ್ಸುತ್ತೆ ಆ ಕ್ಯಾರೆಕ್ಟರ್ ಟೀಸರ್ ಎಲ್ಲ ನೋಡಿದಾಗ.
ಹೌದೌದು. ಸಿ, ಎವ್ರಿ ಕ್ಯಾರೆಕ್ಟರ್ ನಾವು ಬರೆದಾಗ, ಫಾರ್ ಎಕ್ಸಾಂಪಲ್ ಒಂದು ತಮ್ ರೂಲ್ ಇದೆ.
ಹ್ಮ್
ಏಳು ಕ್ಯಾರೆಕ್ಟರ್ ಮೇಲೆ ಕ್ಯಾರೆಕ್ಟರ್ನ ನೀವು ತುಂಬ ಡೆವಲಪ್ ಮಾಡಿದ್ರೆ ಆ ಕ್ಯಾರೆಕ್ಟರ್ದು ಸೋಲ್ ಮಿಸ್ ಆಗುತ್ತೆ.
ಹ್ಮ್ ಹ್ಮ್
ಸೊ ನೀವು ಏಳು ಕ್ಯಾರೆಕ್ಟರ್ ಒಳಗಡೆ ಮೇನ್ ಕ್ಯಾರೆಕ್ಟರ್ಸ್ ಯಾವಾಗಲೂ ಇರುತ್ತೆ ಅಂತ ಈ ಥರದ್ದೆಲ್ಲ ಒಂದು ರೂಲ್ಸ್ ಇದೆ. ಸೊ ಈ ಏಳು ಕ್ಯಾರೆಕ್ಟರ್ ಅಂತ ನಾವು ಕ್ರಿಯೇಟ್ ಮಾಡಿದಾಗ ಅದು ಏಳು ಕ್ಯಾರೆಕ್ಟರ್ ಯಾರಾದರೂ, ಒಂದು ಡಾಕ್ಟ್ರು ಒಂದೇ ಒಂದು ಶಾರ್ಟಿಗೆ ಬಂದು ಹೋದರೂ ನಡೆಯುತ್ತೆ, ಬಟ್ ಅವ್ರಿಗೂ ಅಲ್ಲೂ ಪರ್ಫಾರ್ಮೆನ್ಸ್, ಬಟ್ ಆ ಏಳು ಕ್ಯಾರೆಕ್ಟರ್ ಒಳಗಡೆ ನಾವು ಕ್ಯಾರೆಕ್ಟರೈಸ್ ಮಾಡಿದಾಗ, ಸೊ ಆ ಥರ ಯಾವುದೇ ಕ್ಯಾರೆಕ್ಟರ್ ಇರಲಿ ಬರೆದಾಗ ಸ್ಕೋಪ್ ಇಟ್ಟು ನಾವು ಬರಿತೀವಿ.
ಹ್ಮ್ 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 ಹ್ಮ್
ಸೊ ಆ ಸ್ಕೋಪ್ ಇಟ್ಟು ಬರೆದಾಗ ಸೊ ಅದಕ್ಕೆ ಡೆಫಿನೆಟಾಗಿ ಆ ಸೋಲ್ ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಅದರಿಂದ ಈ ಸಿನಿಮಾಗೆ ನಕುಲ್ ಅವರು ತುಂಬ ಪ್ರಾಮಿನೆಂಟ್ ಲೀಡ್ ಆಗಿರೋದ್ರಿಂದ ನನ್ನ ಪ್ರಕಾರ ತುಂಬ ಕ್ಯಾರೆಕ್ಟರ್ ಸೋಲ್ನ ಹಿಡ್ಕೊಳ್ಳೋದು ತುಂಬ ಟಫ್ ಇದೆ.
ಹ್ಮ್ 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 ಹ್ಮ್
ಯಾಕಂದರೆ ಅನ್ಪ್ರೆಡಿಕ್ಟಬಲ್ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟ್ರು ಒಂಥರ ಅದರ ಸ್ಕೇಲ್ಸ್ ನೀವು ನೋಡಿದ್ರೆ, ಅದರ ಗ್ರಾಫ್ ನೋಡಿದ್ರೆ ಅದು ಬೇರೆ ಬೇರೆ ಶಿಫ್ಟ್ ಆಗ್ತಾ ಇರುತ್ತೆ ಎಮೋಷ್ನಲ್ ಲೆವೆಲ್ಸ್.
ಹ್ಮ್ ಹ್ಮ್
ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡಿ ಮಾಡೋದು ಕಷ್ಟ. ಸೊ ತುಂಬ ಟಫೆಸ್ಟು ಮಾಡಿದ್ದಾರೆ. ಇದರಿಂದ ಇನ್ನೊಂದು 3 ಸಿನಿಮಾ ಅವ್ರಿಗೆ ಡೆಫಿನೆಟ್ ಆಗಿ ಈಸಿಯಾಗಿರುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ.
Sir, especially suspense thriller ಅನ್ನೋದು ಈಗ ಜನಕ್ಕೆ ತುಂಬಾ ಇಷ್ಟ, ಅವಾಗಿಂದನೇ ಇಷ್ಟ. ಬಟ್ ಈಗ ತುಂಬಾ ಸಿನಿಮಾಗಳು ಬರ್ತಾನೆ ಇದೆ.
ಹೌದು.
OTT ತೆಗೆದ್ರೆ ಎಲ್ಲಾ ಜಾನರ್ಗಿನ ಸಸ್ಪೆನ್ಸ್ ಥ್ರಿಲ್ಲರ್ ಜಾಸ್ತಿನೇ ಇರುತ್ತೆ.
ಹೌದು.
ಸೊ ಹಂಗಿದ್ದಾಗ ಈ ಜಾನರ್ಗೆ ಕಾಂಪಿಟೇಷನ್ ತುಂಬಾ ಇದೆ. ಅಲ್ಲಿ ಪ್ರತಿ ನಿಮಿಷನೂ ಜನನ ಹಿಡಿದಿಡ್ಬೇಕಾಗತ್ತೆ, ಎಸ್ಪೆಷಲಿ ಇಂಥ ಜಾನರ್. ಇದ್ರಲ್ಲಿ ನೋಡಿದ್ರೆ ನಿಮ್ಮ ಸಿನಿಮಾ ಹೆಂಗ್ ಅನ್ಸುತ್ತೆ ನಿಮ್ಗೆ ಆ ಕಾಂಪಿಟೇಷನ್ ಇದ್ರಲ್ಲಿ ಇವತ್ತಿನ ಟ್ರೆಂಡ್?
ಸರ್, ಫಸ್ಟ್ ಥಿಂಗ್ ನೀವು ಹೇಳ್ದಾಗೆ ಯೂನಿವರ್ಸಲ್ ಸಬ್ಜೆಕ್ಟ್ ಇದು. ನೀವು ಹೇಳ್ತಾ ಇರೋದು ಕಲ್ಟ್ ಸಿನಿಮಾ ಅನ್ನೋ ಥರ ಇರ್ಬೋದು, ಅಥವಾ ಈ ಥರ ನೀವು ಹೇಳೋ ಥರ ಡಿಫ್ರೆಂಟ್ ಸಿನಿಮಾಸ್ ಅದು ತುಂಬಾ ಡಿಫಿಕಲ್ಟ್ ಮಾಡೋದು. ಯಾಕಂದ್ರೆ ತುಂಬಾ ಜನ ನೀವು ಹೇಳ್ದಂಗೆ ಈಗ ಒಳ್ಳೊಳ್ಳೆ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಆನ್ಲೈನ್ ಅಲ್ಲಿ ತುಂಬಾ ಇದಾವೆ.
ಹೌದು.
ಅದು ಕಾಂಪೀಟ್ ಮಾಡ್ಬೇಕಂದ್ರೆ ಮೈನ್ ಥಿಂಗ್ ಕ್ವಾಲಿಟಿ.
ಹೌದು.
ಸರ್ದು ನೀವು ರಾಗ ನೋಡಿರ್ಬೋದು, ನಾನು ಅಲ್ಲೇ ಫಿದಾಗ್ಬಿಟ್ಟಿದೆ ಆ ಕ್ವಾಲಿಟಿ ಬೇಕು ಅಂತ. ಬಟ್ ಒಂದು ಕಲ್ಟ್ ಸಿನಿಮಾನ ಆ ಒಂದು ಆಡ್ ಸಿನಿಮಾ ಕ್ವಾಲಿಟಿಲಿ ಕೊಡೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಕಲ್ಟ್ ಸಿನಿಮಾ ಅಥವಾ ಡಾರ್ಕ್ ಶೇಡ್ ಸಿನಿಮಾ ಅಂದಿದ ತಕ್ಷಣನೇ ಒಂದು ಡಾರ್ಕ್ ಬೇಸಲ್ಲಿ ಇರ್ಬೋದು, ಮತ್ತೆ ನಮ್ಮ ಈಗ ರೀಸೆಂಟ್ ಆಗಿ ನಮ್ಮ ಕನ್ನಡ ಸಿನಿಮಾದಲ್ಲಿ ಬಂದಿರೋದಾದ್ರೆ KGF ಈ ತರ ಒಂದು ಪ್ಯಾಟರ್ನ್ ಅಲ್ಲಿ ಹೋಗ್ತಾರೆ. ಆ ಸಿನಿಮಾನ ಬ್ರೈಟ್ ಆಗಿ ತೋರಿಸಿದ್ರೆ ಹೇಗಿರುತ್ತೆ ಅನ್ನೋ ತುಂಬಾ ಚಾಲೆಂಜ್. ಸರ್ ಅದನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಕಾನ್ಫಿಡೆನ್ಸ್ ಇದೆ ಸರ್ ಸಿನಿಮಾ ಮೇಲೆ, ತುಂಬಾ ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ನನ್ನ ಕತೆ ಕೇಳಿದಾಗಿಂದ ಈವನ್ ರಿಲೀಸ್ವರೆಗೂ ನಾನು ನೋಡ್ತಾ ಇದ್ದೀನಿ. ನನ್ನ ರಿವ್ಯೂಸ್ ಜೊತೆಗೆ ಸಿನಿಮಾ ನೋಡಿರೋರು ಇರ್ಬೋದು, ನಮ್ಮ ಎಡಿಟರ್ಸ್, DI ಮಾಡಿದವರು, ಪ್ರತಿಯೊಬ್ಬರದ್ದು ಒಳ್ಳೆ ರಿವ್ಯೂಸ್ ಇದೆ. ಸಿನಿಮಾ ಬಗ್ಗೆ ತುಂಬಾ ಕಾನ್ಫಿಡೆನ್ಸ್ ಇದೆ.